ನಾವು ನಮ್ಮ ಒಳಗಡೆ ಪಟ್ಟಿ ಮಾಡ್ಕೊಳ್ಬೇಕಾಗಿದೆ, ಏನೇನು ವ್ಯಸನಗಳು ನನ್ನ ಒಳಗಡೆ ಇದ್ದಾವೆ ಅನ್ನುವಂಥದ್ದನ್ನು ಒಂದಿಷ್ಟು ಪಟ್ಟಿ ಮಾಡ್ಕೊಂಡ್ರೆ ಅದು ನಮಗೆ ನಿಜವಾದ ಪರೀಕ್ಷೆ ಏನು ಅಂತೇಳಿ ನಮಗೆಲ್ಲ ಅರ್ಥ ಆಗುತ್ತೆ.
ಸಾಗರದ ತಾಲೂಕು ಕಚೇರಿಯಲ್ಲಿ ಡಾಕ್ಟರ್ ಮಹಂತ ಶಿವಯೋಗಿ ಜನ್ಮದಿನಾಚರಣೆ ಅಂಗವಾಗಿ ವ್ಯಸನಮುಕ್ತ ದಿನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ತಹಶೀಲ್ದಾರ್ ಚಂದ್ರಶೇಖರ್ ನಾಯ್ಕ, ವ್ಯಸನವು ವ್ಯಕ್ತಿಯನ್ನ ಅಧಪತನಕ್ಕೆ ದೂಡುತ್ತದೆ, ಜೊತೆಯಲ್ಲಿ ಕುಟುಂಬವನ್ನು ಸಂಕಷ್ಟಕ್ಕೆ ತಳ್ಳುತ್ತದೆ. ಆದ್ದರಿಂದ ದುಶ್ಚಟದಿಂದ ದೂರವಿದ್ದು ಆರೋಗ್ಯಪೂರ್ಣ ಬದುಕು ನಮ್ಮದಾಗಿಸಿಕೊಳ್ಳಬೇಕು ಅಂತ ಹೇಳಿದರು. ವಿಶೇಷ ಉಪನ್ಯಾಸ ನೀಡಿದ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ VT ಸ್ವಾಮಿ, ಸಮಾಜದ ಅಂಗವಾಗಿರುವ ನಾವು ಸಮಾಜವನ್ನು ಸನ್ಮಾರ್ಗದಲ್ಲಿ ಕೊಂಡೊಯ್ಯುವ ಹೊಣೆಗಾರಿಕೆ ಹೊಂದಿದ್ದೇವೆ. ಬದುಕು, ವ್ಯಕ್ತಿತ್ವ ನಾಶ ಮಾಡುವ ದುಶ್ಚಟಗಳ ಮೂಲೋಚ್ಚಾಟನೆಗೆ ನಾವೆಲ್ಲ ಸಂಕಲ್ಪ ಮಾಡಬೇಕು ಅಂತ ಹೇಳಿದರು.
ನಾವು ನಮ್ಮ ಒಳಗಡೆ ಪಟ್ಟಿ ಮಾಡ್ಕೊಳ್ಬೇಕಾಗಿದೆ, ಏನೇನು ವ್ಯಸನಗಳು ನನ್ನ ಒಳಗಡೆ ಇದ್ದಾವೆ ಅನ್ನುವಂಥದ್ದನ್ನು ಒಂದಿಷ್ಟು ಪಟ್ಟಿ ಮಾಡ್ಕೊಂಡ್ರೆ ಅದು ನಮಗೆ ನಿಜವಾದ ಪರೀಕ್ಷೆ ಏನು ಅಂತೇಳಿ ನಮಗೆಲ್ಲ ಅರ್ಥ ಆಗುತ್ತೆ ಅನ್ನೋದು ನಾವೆಲ್ಲರೂ ಮನಗಾಣಬೇಕು. ಇವತ್ತು ಯಾಕೆ ಬಹಳ ಸಂತೋಷ ಆಗ್ತಾ ಇದೆ ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳು ಕೇಂದ್ರಿತವಾಗಿರುವಂತಹ ಒಂದಿಷ್ಟು ಕಾರ್ಯಕ್ರಮಗಳನ್ನು ರೂಪಿಸಬೇಕನ್ನುವ ಒಂದು ಆಶಯದಿಂದ ಇವತ್ತು ಒಳ್ಳೆಯ ಕೆಲಸ ಆಗಿದೆ. ಹಾಗಾಗಿ ಮೊದಲನೇದಾಗಿ ತಾಲೂಕು ಆಡಳಿತಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಕಾರಣ, ವಿದ್ಯಾರ್ಥಿಗಳು ಕೇಂದ್ರಿತವಾಗಿ ನಾವೇನಾದರೂ ಒಂದಿಷ್ಟು ಕೆಲಸ ಮಾಡಿದ್ರೆ ಒಂದಿಷ್ಟು ಸಮಾಜ ಸುಧಾರಣೆ ಮಾಡಲಿಕ್ಕೆ ಸಾಧ್ಯ ಅನ್ನೋದನ್ನು ನಾವು ಮನಗಾಣಬೇಕಾಗಿದೆ. ಯಾಕಂದ್ರೆ ದೊಡ್ಡವರು ಆಗಲೇ ಬೆಳೆದೋಗ್ಬಿಟ್ಟಿದ್ದಾರೆ, ಕಿವಿ ಕೇಳಲ್ಲ, ಆದ್ರೆ ಕಣ್ಣು ಕಾಣದ ಆ ರೀತಿಯಲ್ಲಿ ಆಗೋಗ್ಬಿಟ್ಟಿದೆ. ನೋಡಿದ್ರು ನೋಡದ ಹಾಗೆ, ಕೇಳಿದ್ರು ಕೇಳದ ಹಾಗೆ ಆ ರೀತಿಯಲ್ಲಿ ಇರುವಂತಹ ಪರಿಸ್ಥಿತಿ ಇವತ್ತು ಬಂದಿರುವಂತದನ್ನ ನೀವೆಲ್ಲ ಗಮನಿಸಿದ್ರಿ. ನೀವು ಎಷ್ಟೋ ಈ ವಿಷಯಗಳನ್ನ ಹೇಳ್ತೀರಿ ಮನೆಯಲ್ಲಿ. ನಮ್ಮ ಮನೆಯಿಂದನೇ ಆರಂಭ ಮಾಡೋಣ, ಫಸ್ಟ್ ನನ್ನಿಂದ ಆರಂಭ ಮಾಡೋಣ. ನನ್ನೊಳಗಡೆ ಏನೆಲ್ಲ ದುಶ್ಚಟಗಳಿದಾವೆ ನೀವೇ ನಿಮ್ಮ ಮನಸ್ಸುಗಳ ಪಟ್ಟಿ ಮಾಡ್ಕೊಳ್ಳಿ. ನಮ್ಮ ಮನೆಯೊಳಗೆ ಎಷ್ಟು ಜನ ಆ ದುಶ್ಚಟಗಳಿಗೆ ಬಲಿಯಾಗಿದ್ದಾರೆ, ಒಂದ್ಸಾರಿ ದುಃಖ ಅನಿಸುತ್ತೆ ವಿದ್ಯಾರ್ಥಿಗಳೇ. ಎಷ್ಟೋ ಕುಟುಂಬಗಳಲ್ಲಿ ನಾವು ನೋಡಿದಾಗ ಒಂದಿಷ್ಟು ನಾವು ನೀವು ಓದಲಿಕ್ಕೆ ಫೀಸ್ ಕೊಡದೆ ಆಗುವಂತ ಎಷ್ಟೋ ಸಂದರ್ಭ ನಮ್ಮನ್ನು ಉನ್ನತ ಶಿಕ್ಷಣಕ್ಕೆ ಕಳ್ಸಕ್ಕಾಗದೇ ಇರುವಂತಹ ಪರಿಸ್ಥಿತಿ ಇವತ್ತು ಇದೆ ಅಂತ ಹೇಳಿದ್ರೆ, ಅದ್ರ ಹಿಂದಿರುವಂತಹ ಘೋರ ಸತ್ಯ ಏನಂತ ಹೇಳಿದ್ರೆ, ದುಶ್ಚಟಗಳಿಗೆ ಬಲಿಯಾಗ್ತಕ್ಕಂಥ ಅನೇಕ ಕುಟುಂಬಗಳು ಇವತ್ತು ಎಷ್ಟು ಸರ್ವನಾಶ ಆಗ್ತಾ ಇದಾವೆ ಅಂತೇಳಿ ನಾವೆಲ್ಲ ನೋಡ್ತಾ ಇದ್ದೇವೆ. ಮಿಲಿಯ ಮಿಲಿಯಗಟ್ಟಲೆ ಇವತ್ತು ವರ್ಷಕ್ಕೆ ಸಾಯುವಂತಹ ದುಶ್ಚಟಗಳಿಗೆ ಬಲಿಯಾಗುವಂಥದ್ದನ್ನು ನಾವೆಲ್ಲ ಗಮನಿಸ್ತಾ ಇದ್ದೇವೆ. ನಾನು ವ್ಯಕ್ತಿ ಬಗ್ಗೆ ಹೇಳಲಿಕ್ಕೆ ಹೋಗಲ್ಲ, ಮಹಂತ ಶಿವಯೋಗಿ ಬಗ್ಗೆ ಈಗಾಗಲೇ ಹೇಳಿದ್ದಾರೆ. ಮತ್ತೆ ನೀವು ಸಹ ವೆಬ್ಸೈಟ್ ಎಲ್ಲ ತಗೊಂಡೋದ್ರೆ ಎಲ್ಲ ಮಾಹಿತಿ ಬರುತ್ತೆ. ಅವರ ಜನನ, ಅವರ ಸಾಧನೆ ಅದೆಲ್ಲ ನಿಮಗೆಲ್ಲ ಒಂದಿಷ್ಟು ತಿಳುವಳಿಕೆ ಇರುವಂತದ್ದನ್ನು ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿದೆ.
ನಮಸ್ತೆ ಶಿವಮೊಗ್ಗ. ಸ್ಟೈಲ್ ಬದಲಾಯಿಸೋ ಟೈಮ್ ಬಂತು, ನಿಮ್ಮ ಲುಕ್ಗೆ ಹೊಸ ಆಟಿಟ್ಯೂಡ್ ಕೊಡೋ ಸಮಯನೂ ಬಂತು. ರೇಮಂಡ್ ಶೋರೂಮ್ ಸೆಲೆಬ್ರೇಟ್ ಮಾಡ್ತಾ ಇದೆ ಫಸ್ಟ್ ಇಯರ್ ಆನಿವರ್ಸರಿ.
ನಿಮ್ಮ ಬೆಂಬಲ, ನಿಮ್ಮ ನಗುವು, ನಿಮ್ಮ ಸ್ಟೈಲ್ಗಾಗಿ ಧನ್ಯವಾದಗಳು. ಆದ್ರೆ ಸರ್ಪ್ರೈಸ್ ಇಲ್ಲದೆ ಹಬ್ಬ ಕಂಪ್ಲೀಟ್ ಆಗಲ್ಲ ಡಿಯರ್ ಕಸ್ಟಮರ್ಸ್. ಈ ಸಂಭ್ರಮಕ್ಕೆ ನಮ್ಮಿಂದ ನಿಮಗಾಗಿ flat 20% discount on all items. August 1ರಿಂದ 31ನೇ ತಾರೀಕಿನವರೆಗೆ discount miss ಮಾಡ್ಕೋಬೇಡಿ. Shirt, pants, jeans, T shirt, blazers, dhoti, belts, Raymond, Park Avenue, Colour Plus, Parx ಎಲ್ಲ ಟಾಪ್ ಬ್ರಾಂಡ್ಸ್ ಒಂದೇ ಜಾಗದಲ್ಲಿ ಸಿಗ್ತಾ ಇದೆ. 20% ಡಿಸ್ಕೌಂಟ್ ನೊಂದಿಗೆ ನಿಮ್ಮ ಗಾತ್ರ, ನಿಮ್ಮ ಫಿಟ್ ಎಲ್ಲಕ್ಕೂ ಸಿಗುತ್ತೆ ನಮ್ಮ ಕಸ್ಟಮ್ ಟೈಲರಿಂಗ್. ನೀವು ಬಟ್ಟೆ ಕೊಟ್ಟ 24 to 48 hours ಒಳಗೆ ನಿಮ್ಮ ಬಟ್ಟೆ ರೆಡಿ. ಈಗ ನಮ್ಮ ರೇಮಂಡ್ ಶೋರೂಮ್, ಜಿಲ್ಲಾ ಪಂಚಾಯತ್ ಆಪೋಸಿಟ್, ಕುವೆಂಪು ರೋಡ್, ಶಿವಮೊಗ್ಗ. ಇವತ್ತೇ ಬನ್ನಿ, ಶೈಲಿ ಸೆಲೆಬ್ರೇಟ್ ಮಾಡಿ. ಕ್ಲಾಸ್ ಅಂಡ್ ಕಂಫರ್ಟ್ ಜೊತೆಗೆ 20% ಡಿಸ್ಕೌಂಟ್ ಮಿಸ್ ಮಾಡಬೇಡಿ.
ಉಪ ತಹಶೀಲ್ದಾರ್ ಚಂದ್ರಶೇಖರ್, ತೋಯಜಾಕ್ಷಿ, ಬಾಲಚಂದ್ರ, ಬಸವರಾಜ್, ಮೋಹನ್ ಮೊದಲಾದವರು ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು.
ನಮಗೆಲ್ಲ ಅರ್ಥ ಆಗುತ್ತೆ ಅನ್ನೋದು.